ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸುಶಾಂತ್ ಸಂಸ್ಕೃತಿ ರೊಮ್ಯಾಂಟಿಕ್ ಪ್ರೇಮ ಕಥೆ ಭಾಗ 34. ಈ ಕಥೆಯ 30 ಎಪಿಸೋಡ್ಗಳನ್ನು ಶಾನ್ವಿ ಕನ್ನಡ ಕಾದಂಬರಿಯಲ್ಲಿ ಹಾಕಿದ್ದೀನಿ. ಇದು ಮುಂದುವರಿದ ಭಾಗ. ಸುಶಾಂತ್ ಹೀಗೆ ದಿನಾ ತನಗೆ ಕಾಟ ಕೊಡುತ್ತಿದ್ದರೆ ತಾನು ಇವನೊಂದಿಗೆ ಬದುಕಲು ಸಾಧ್ಯವೇ? ಈ ಒದ್ದೆ ಬಟ್ಟೆ ಮೈಗೆ ಅಂಟಿಕೊಂಡಿತ್ತು. ಅದನ್ನು ಎಷ್ಟು ಎಳೆದರೂ ತೆಗೆಯಲೇ ಬರುತ್ತಿರಲಿಲ್ಲ ಅವಳಿಗೆ. ಅವನೀಗ ಡ್ರೈಯರ್ ತಂದು ಹೇಳಿದ, ನಿನ್ನ ಕೂದಲು ಒಣಗಿಸಿಕೊಡ್ತೀನಿ ಬಾ. ಏನೂ ಬೇಡ. ಈ ರೂಮ್ನಿಂದ ನೀವು ಹೊರಗೆ ಹೋಗಿ, ಅಷ್ಟೇ ಸಾಕು. ನನ್ನ ಕಲರ್ದು. ಅವನ ಕಲರ್ ಎಂದರೆ ಅದು ಪರ್ಪಲ್ ಕಲರ್ ಎಂದು ಅವಳಿಗೆ ಗೊತ್ತಿತ್ತು. ಅವನ ಮೊದಲುಗಳೆಲ್ಲ ಅದೇ ಕಲರ್ ಆಗಬೇಕಿತ್ತು ಅವನಿಗೆ. ಅವನು ಬಾತ್ರೂಮ್ ಡೋರ್ ಓಪನ್ ಮಾಡಿದ್ದ. ಅದನ್ನು ತಂದು ಅವನಿಗೆ ಕೊಡಲು ಕೈ ನೀಡಿದಾಗ ಅವಳನ್ನು ಸೇರಿಸಿಕೊಂಡು ಒಳಗೆ ಎಳೆದುಕೊಂಡ ಸುಶಾಂತ್. ಮದುವೆಯ ಮರುದಿನ ಬೆಳಗ್ಗೆ ಸುಶಾಂತ್ಗೆ ಎಚ್ಚರವಾದಾಗ ಪಕ್ಕದಲ್ಲಿ ಮಲಗಿದ್ದ ಸಂಸ್ಕೃತಿಗಾಗಿ ಅವನು ಹುಡುಕಿದ್ದ. ಅಲ್ಲಿ ಇದ್ದರೆ ತಾನೇ ಅವಳು. ಅವಳಾಗಲೇ ಎದ್ದು ಹೋಗಿ ಆಗಿತ್ತು. ಬೆಳಗ್ಗೆದ್ದು ಕಣ್ಣು ಬಿಡುವಾಗ ಪತ್ನಿಯನ್ನು ಮೊದಲು ನೋಡಬೇಕು ಎಂಬ ಆಸೆಯಿತ್ತು ಅವನಿಗೆ. ಆದರೆ ಈಗ ನಿರಾಸೆಗೊಂಡ. ಅವನ ಮುದ್ದಿನ ಮಡದಿ ಅದಾಗಲೇ ಎದ್ದು ಸ್ನಾನ ಮಾಡಿ ದೇವರ ಪೂಜೆಗೆ ನೈವೇದ್ಯದ ತಯಾರಿಯಲ್ಲಿದ್ದಳು. ಸುಶಾಂತ್ಗೆ ಬೆಳಗ್ಗೆ ತನ್ನ ಬಾಹುಗಳಲ್ಲಿ ಬಂಧಿಸಿ ಅವಳನ್ನು ಮುದ್ದಿಸಬೇಕು, ಅವಳನ್ನಪ್ಪಿ ಮಲಗುವ ಆಸೆಯಿತ್ತು. ಆದರೆ ಈಗ ತೀವ್ರ ನಿರಾಸೆಯಾಯಿತು ಅವನಿಗೆ. ಪಕ್ಕದಲ್ಲಿ ಅವಳಿಲ್ಲದೆ ಇರುವುದರಿಂದ ಅವನಿಗೆ ಮತ್ತೆ ನಿದ್ದೆ ಮಾಡುವ ಮನಸ್ಸಾಗಲಿಲ್ಲ. ನಿರಾಸೆಯಿಂದಲೇ ಎದ್ದಿದ್ದ. ನಿನ್ನೆ ಮಲಗಿದ್ದೇ ಲೇಟು. ಇನ್ನೂ ಪೂರ್ತಿ ನಿದ್ದೆ ಆಗಿರಲಿಲ್ಲ ಇಬ್ಬರಿಗೂ. ಆದರೆ ಹೊಸ ಸೊಸೆ ಇಂದು ಮಾಡಬೇಕಾದ ಕೆಲವು ಕೆಲಸಗಳಿದ್ದುವಲ್ಲ, ಅದಕ್ಕಾಗಿ ಅವಳು ಬೇಗ ಎದ್ದು ಕೆಲಸಕ್ಕೆ ಹೊರಟಿದ್ದಳು. ಸುಹಾಸಿನಿ ಅವರಾಗಲೇ ಅವಳಿಗೆ ಕರೆ ಮಾಡಿ ಎಬ್ಬಿಸಿ ಏನೇನು ಮಾಡಬೇಕೆಂದು ತಿಳಿಸಿದ್ದರು. ತಾಯಿ ಹೇಳಿದಂತೆ ಎಲ್ಲ ಕೆಲಸಗಳನ್ನು ಚಾಚೂ ತಪ್ಪದೆ ಮಾಡಿದ್ದಳು ಸಂಸ್ಕೃತಿ. ಈಗ ಸುಶಾಂತ್ ಸ್ನಾನಕ್ಕೆಂದು ಹೋಗಿದ್ದ. ಆಗಲೇ ಅತ್ತೆ ಹೇಳಿದಂತೆ ಸಂಸ್ಕೃತಿ ಗಂಡನನ್ನು ಎಬ್ಬಿಸಲೆಂದು ಬಂದಿದ್ದಳು. ಅವನು ಬಾತ್ರೂಮಲ್ಲಿದ್ದೇನೆ, ಟವೆಲ್ ತಗೊಂಡ್ ಬಾ ಎಂದು ಸಂಸ್ಕೃತಿಯಲ್ಲಿ ಹೇಳಿದಾಗ ಅವನು ಟವೆಲ್ ಮರೆತು ಸ್ನಾನಕ್ಕೆ ಹೋಗಿದ್ದಾನೆ ಎಂದುಕೊಂಡು ಅವನಿಗೆ ಟವೆಲ್ ಕೊಡಲು ಹೋಗಿದ್ದಳು. ಆದರೆ ಅವನು ಟವೆಲ್ನೊಂದಿಗೇ ಅವಳನ್ನು ಒಳಕ್ಕೆ ಎಳೆದುಕೊಂಡಿದ್ದ. ಅವನಾಗ ಶೇವ್ ಮಾಡಿಕೊಳ್ಳುತ್ತಿದ್ದ. ಸಂಸ್ಕೃತಿ ನಾಚಿ ಕಣ್ಣು ಮುಚ್ಚಿಕೊಂಡಿದ್ದಳು. ಆದರೆ ಸುಶಾಂತ್ ಟವೆಲ್ ಸುತ್ತಿಕೊಂಡಿದ್ದ. ಯಾಕೆ ಕಣ್ಮುಚ್ಕೊಂಡೆ? ನೋಡೋಕಾಗ್ದಂಗಿದ್ದೀನಾ ನಾನು? ಅವಳೀಗ ಅವನ ತೋಳುಗಳಲ್ಲಿ ಬಂದಿಯಾಗಿದ್ದಳು. ಅವನ ಟವೆಲ್ನ ಸ್ಪರ್ಶವಾಯಿತವಳಿಗೆ. ಈಗ ಕಣ್ಣು ಬಿಟ್ಟಳು. ನೀವು ಟವೆಲ್ ತಂದಿಲ್ವೇನೋ ಅನ್ಕೊಂಡು ತಂದಿದ್ದು ನಾನು. ಸುಮ್ನೆ ನನ್ನ ಗೋಳಾಡಿಸ್ತಿದ್ದೀರಾ. ನಿಮ್ಗೆ ಗೋಳಾಡಿಸೋಕೆ ಹೊತ್ತು ಗೊತ್ತು ಒಂದೂ ಇಲ್ಲ. ಅಲ್ಲ, ನನ್ನ ಹೀಗೆ ಗೋಳಾಡಿಸೋದ್ರಿಂದ ನಿಮಗೇನು ಸಿಗುತ್ತೆ? ಅಲ್ಲಿ ಒಂದ್ರಾಶಿ ಕೆಲಸ ಇದೆ ಮಾಡೋಕೆ. ಅತ್ತೆ ನಿಮ್ಮನ್ನ ಎಬ್ಬಿಸಿ ಕರ್ಕೊಂಡು ಬರೋಕೆ ಹೇಳಿದ್ರು, ಅದಕ್ಕೆ ಬಂದೆ. ಇಲ್ಲ ಅಂದ್ರೆ ನಾನು ಬರ್ತಾನೇ ಇರಲಿಲ್ಲ. ನಿಮಗೆ ಟವೆಲ್ ಬೇಡವಲ್ಲ, ನಾನಿನ್ನು ಹೋಗ್ತೀನಿ, ನನ್ನ ಬಿಟ್ಬಿಡಿ. ಬಿಡಕ್ಕಲ್ಲ ನಿನ್ನ ಕರೆದಿದ್ದು. ನಂಗೆ ನಿನ್ನತ್ರ ಸ್ವಲ್ಪ ಕೆಲಸ ಇದೆ, ಅದಕ್ಕೆ ಕರೆದಿದ್ದು. ನಾನು ಟವೆಲ್ ಬೇಕು ಅಂತ ಹೇಳಿದ್ನಾ? ಇಲ್ಲ, ತಗೊಂಡ್ ಬಾ ಅಂತ ಹೇಳಿದ್ದು. ನೀನು ಸ್ವಲ್ಪ ಬುದ್ಧಿವಂತಿಕೆ ಯೂಸ್ ಮಾಡಿದ್ರೆ ನಿಂಗೆ ಅರ್ಥ ಆಗ್ತಾ ಇತ್ತು.
ನೀನಾಗೆ ಟವೆಲ್ ತಗೊಂಡ್ ಬಂದಿ, ಈಗ ಸಿಕ್ಕಾಕೊಂಡಿ. ಅವನು ತುಂಟತನದಿಂದ ಹೇಳುತ್ತಿದ್ದ. ಅವನ ತುಂಟ ಕಣ್ಣುಗಳು ನಗುತ್ತಿದ್ದವು. ಹೌದು, ಅವನು ಅವನಿಗೆ ಟವೆಲ್ ಬೇಕು ಎಂದು ಹೇಳಿರಲಿಲ್ಲ, ತೆಗೆದುಕೊಂಡು ಬಾ ಎಂದು ಹೇಳಿದ್ದು. ಅದನ್ನು ಸಂಸ್ಕೃತಿ ಆಗ ಅರ್ಥ ಮಾಡಿಕೊಂಡಿರಲಿಲ್ಲ. ಅವನು ಅತಿ ಬುದ್ಧಿವಂತ ಎಂಬುದು ಅವಳಿಗೆ ಗೊತ್ತಿತ್ತು. ಆದರೆ ಈಗ ಜ್ಞಾಪಕಕ್ಕೆ ಬಂದಿರಲಿಲ್ಲ. ಮಾತ್ರವಲ್ಲ ಇಂದು ಅವನು ಹೀಗೆಲ್ಲ ಮಾಡಬಹುದು, ಅವಳನ್ನು ಗೋಳಾಡಿಸಬಹುದು ಎಂಬ ಯೋಚನೆಯೇ ಅವಳಿಗೆ ಇರಲಿಲ್ಲ. ಆದರೆ ಈಗ ಒಳಗೆ ಬಂದು ಸಿಕ್ಕಿಹಾಕಿಕೊಂಡು ಬಿಟ್ಟಿದ್ದಳು ಸಂಸ್ಕೃತಿ. ಅವನು ತನ್ನ ತೋಳುಗಳಲ್ಲಿ ಅವಳನ್ನು ಬಲವಾಗಿ ಬಂಧಿಸಿ ಹಿಡಿದುಕೊಂಡ. ನನಗೆ ಆಗ್ಲೇ ಸ್ನಾನ ಆಗಿದೆ. ನೀವು ಸ್ನಾನ ಮಾಡ್ಕೊಂಡು ಬನ್ನಿ. ಇನ್ನು ಪೂಜೆ ಮಾಡಿ ನೈವೇದ್ಯ ಮಾಡ್ಬೇಕು. ಅದಾದ್ಮೇಲೇನೆ ಎಲ್ಲರೂ ತಿಂಡಿ ತಿನ್ನೋದು. ನಿಮಗೆ ಗೊತ್ತಲ್ಲ, ಅತ್ತೆ ಮಾವಂಗೆ ಶುಗರ್ ಇದೆ. ಅವರನ್ನು ತುಂಬ ಹೊತ್ತು ಕಾಯಿಸೋಕಾಗಲ್ಲ. ಪ್ಲೀಸ್ ಬೇಗ ಬನ್ನಿ. ನಿಮಗೋಸ್ಕರ ಎಲ್ರೂ ಕಾಯ್ತಾ ಇದ್ದಾರೆ. ನೋಡು, ನಿನಗೋಸ್ಕರನೇ ನಾನು ಶೇವ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಚುಚ್ಚುತ್ತೆ ಅನ್ಬಾರ್ದಲ್ಲ ನೀನು ಅದಕ್ಕೆ. ನಿನ್ನ ಬಗ್ಗೆ ಅಷ್ಟೊಂದು ಕನ್ಸರ್ನ್ ಇಟ್ಕೊಂಡಿದ್ದೀನಿ. ಬೈತೀಯಲ್ಲೇ ನನ್ನ. ಬೇಕಾದ್ರೆ ನೋಡು ಎಂದು ತನ್ನ ಗದ್ದದ ಮೇಲೆಲ್ಲ ಅವಳ ಕೈಯನ್ನು ಕೊಂಡೊಯ್ದ. ನೀವು ಶೇವ್ ಮಾಡಿಕೊಂಡಿದ್ದ ಜಾಗಾನ ನನ್ನ ಕೈಯಲ್ಲಿ ಮುಟ್ಟಿಸ್ಕೊಂಡ್ರಲ್ಲ, ನಾನೀಗ ಮತ್ತೆ ಸ್ನಾನ ಮಾಡ್ಕೋಬೇಕು. ನೀವು ಮಾಡೋದೆಲ್ಲ ಇಂಥ ಕೆಲಸಗಳೇ. ಮೊದಲೇ ಅತ್ತೆಗೆ ನನ್ಕಂಡ್ರೆ ಅಷ್ಟಕ್ಕಷ್ಟೇ. ಇನ್ನು ಲೇಟಾಗಿ ಹೋಗಿದ್ದಕ್ಕೆ ಅವರತ್ರ ಬೈಸ್ಕೋಬೇಕು ನಾನು. ಎಲ್ಲ ನಿಮ್ಮಿಂದನೇ ಆಗಿದ್ದು. ನಿಮಗೆ ಗೊತ್ತಿಲ್ದೆ ಮಾಡ್ತೀರೋ ಗೊತ್ತಿದ್ದು ಮಾಡ್ತೀರೋ ನಂಗಂತೂ ಅರ್ಥಾನೇ ಆಗಲ್ಲ. ಅವನ ಮೇಲೆ ಮುನಿಸಿಕೊಂಡು ಹೇಳಿದಳು. ನಾನು ಬೆಳಗ್ಗೆ ಎದ್ದಾಗಿಂದ ನಿನಗೋಸ್ಕರ ಕಾಯ್ತಾ ಇದ್ದೆ. ಮದುವೆಯಾದ ಮೊದಲನೇ ದಿನಾನೇ ಗಂಡನಿಗೆ ನಿರಾಸೆ ಮಾಡೋದು ತಪ್ಪಲ್ವಾ? ತಪ್ಪಿಗೆ ಶಿಕ್ಷೆ ಬೇಡ್ವಾ? ಅದಕ್ಕೆ ನಿನಗೆ ಶಿಕ್ಷೆ ಕೊಡಲೇಬೇಕು ಈಗ. ಮತ್ತೆ ಅಮ್ಮ ಏನಾದರೂ ಬೈದ್ರೆ ನಾನು ಹೇಳ್ತೀನಿ, ನನ್ನ ಹೆಂಡ್ತಿಗೆ ನಾನೇ ಶಿಕ್ಷೆ ಕೊಡ್ತೀನಿ ಅಂತ. ಅವನು ಅವಳನ್ನು ಮುದ್ದಿಸಲು ಅವಳತ್ತ ಬಾಗಿದ. ಸಂಸ್ಕೃತಿ ಅವನತ್ತ ಸಿಟ್ಟಿನಿಂದ ನೋಡಿದಳು. ಏನ್ ಹೇಳ್ದೆ ನೀನು? ನಂಗೆ ಸ್ನಾನ ಆಗಿಲ್ಲ, ನಾನು ನಿನ್ನ ಮುಟ್ಟಿದ್ರೆ ಮತ್ತೆ ಸ್ನಾನ ಮಾಡ್ಬೇಕು ಅಂತಾನಾ? ಹಾಗೆ ಹೇಳುತ್ತಾ ಅವಳನ್ನೆತ್ತಿಕೊಂಡು ಬಂದು ಶವರ್ ಕೆಳಗೆ ನಿಂತು ಶವರ್ ಆನ್ ಮಾಡಿ ಬಿಟ್ಟಿದ್ದ. ಅವನ ಬಿಗಿಯಾದ ಅಪ್ಪುಗೆಯಲ್ಲಿದ್ದ ಸಂಸ್ಕೃತಿ ಸಾರಿ ಉಟ್ಟಿದ್ದಳು. ಪೂರ್ತಿ ಒದ್ದೆಯಾಗಿ ಬಿಟ್ಟಿದ್ದಳು. ನೋಡು, ಇಂಥ ಗಂಡ ಸಿಗ್ಬೇಕು ಅಂದ್ರೆ ನೀನು ನಿಜವಾಗ್ಲೂ ಪುಣ್ಯ ಮಾಡಿದ್ದೆ. ನಿನ್ಮೇಲೆ ಎಷ್ಟು ಪ್ರೀತಿ ನಿನ್ನ ಗಂಡಂಗೆ. ನೀನು ಸ್ನಾನ ಮಾಡ್ಬೇಕು ಅಂದ ತಕ್ಷಣ ನಿಂಗೆ ಸ್ನಾನ ಮಾಡಿಸ್ಬಿಟ್ಟೆ ನೋಡು. ನಿನ್ಮೇಲೆ ಅದೆಷ್ಟು ಪ್ರೀತಿ ಇಟ್ಕೊಂಡಿದ್ದೇನೆ ಅಂತ ಈಗ್ಲಾದ್ರೂ ಅರ್ಥ ಆಯ್ತಾ? ಸಂಸ್ಕೃತಿಗೆ ನಿಜವಾಗಲೂ ಅವನ ಮೇಲೆ ಸಿಟ್ಟು ಬಂದಿತ್ತು. ಸಿಟ್ಟಿನಿಂದ ಅವಳ ಮೂಗಿನ ಹೊಳ್ಳೆಗಳು ಅರಳಿದ್ದವು. ಕೋಪದಿಂದ ಅವನನ್ನು ನೋಡಿದಳು. ನಿಂಗೆ ಹೆಲ್ಪ್ ಆಗ್ಲಿ ಅಂತ ಮಾಡಿದ್ದು ಕಣೇ. ಪ್ಲೀಸ್ ನನ್ಮೇಲೆ ಕೋಪ ಮಾಡ್ಕೋಬೇಡ್ವೇ. ನಿಂಗೆ ಚಳಿ ಆಗ್ಬಾರ್ದು ಅಂತ ಬಿಸ್ನೀರೇ ಬಿಟ್ಟಿದ್ದೀನಿ. ಹದ ಸರಿಯಾಗಿದೆ ತಾನೇ? ಅವಳನ್ನು ವಿಚಾರಿಸಿಕೊಳ್ಳುತ್ತಿದ್ದ. ಅವನು ತನ್ನ ಹಿಡಿತವನ್ನು ಬಿಗಿಗೊಳಿಸುತ್ತಿದ್ದನೇ ಹೊರತು ಬಿಡುತ್ತಿರಲಿಲ್ಲ ಅವಳನ್ನು. ಅವಳು ಹೇಗಾದರೂ ಅವನಿಂದ ತಪ್ಪಿಸಿಕೊಳ್ಳಬೇಕು ಎಂದು ಪ್ರಯತ್ನಿಸುತ್ತಿದ್ದಳು. ಅವಳಿಗೆ ಅತ್ತೆ ಏನಾದರೂ ಹೇಳಿದರೆ ಎಂಬ ಭಯ. ಇದುವರೆಗೂ ಅವಳ ತವರುಮನೆಯಲ್ಲಿ ತಂದೆಯಾಗಲಿ ತಾಯಿಯಾಗಲಿ ಅವಳನ್ನೆಂದೂ ಬೈಯುತ್ತಿರಲಿಲ್ಲ. ಬೈಗಳು ತಿನ್ನುವಂತಹ ತಪ್ಪುಗಳನ್ನು ಅವಳು ಮಾಡುತ್ತಲೂ ಇರಲಿಲ್ಲ.
ಅವಳ ತಂದೆ ತಾಯಿ ಅವಳನ್ನು ತುಂಬಾ ಮುದ್ದು ಮಾಡಿ ಬೆಳೆಸಿದ್ದರು. ಸ್ವಲ್ಪ ದೊಡ್ಡ ದನಿಯಲ್ಲಿ ಅಥವಾ ಏರುಧ್ವನಿಯಲ್ಲಿ ಅವಳನ್ನು ಏನಾದರೂ ಹೇಳಿದರೆ ಅವಳು ಅತ್ತು ಬಿಡುತ್ತಿದ್ದಳು. ಮದುವೆ ಆದ ಮರುದಿನವೇ ಅತ್ತೆ ಕೈಯಿಂದ ಬೈಸಿಕೊಳ್ಳುವ ಆಸೆ ಇರಲಿಲ್ಲ ಸಂಸ್ಕೃತಿಗೆ. ಆದ್ದರಿಂದ ಹೇಗಾದರೂ ಮಾಡಿ ಗಂಡನಿಂದ ಬಿಡಿಸಿಕೊಂಡು ಕೆಳಗೆ ಹೋಗಲು ಆತುರ ವ್ಯಕ್ತಪಡಿಸಿದ್ದಳು. ಅವಳೆಂದೂ ಅವನ ಹೆಸರು ಹಿಡಿದು ಕರೆಯುತ್ತಿರಲಿಲ್ಲ. ಆದರಿಂದು ಕರೆದುಬಿಟ್ಟಿದ್ದಳು. ಸುಶಾಂತ್ ಪ್ಲೀಸ್ ನನ್ನ ಬಿಟ್ಬಿಡಿ. ನಿಮ್ಗೆ ಕೈಮುಗಿದು ಕೇಳ್ಕೋತೀನಿ. ಇದೊಂದು ಸಲ ನನ್ನ ಬಿಟ್ಬಿಡಿ. ಆಂ? ನನ್ನ ಗಿಣಿ ಏನಂತ ಕರ್ದಿದ್ದು ನನ್ನ? ಇನ್ನೊಂದ್ಸತಿ ಹೇಳು. ಅವನಿಗೆ ಹೆಸರಿಡಿದು ಕೂಗಿದ್ದು ಇಷ್ಟವಾಗಲಿಲ್ಲವೇನೋ ಎಂದು ಅವಳು ಸುಮ್ಮನಾದಳು. ತುಂಬಾ ಚೆನ್ನಾಗಿ ಕೇಳಿಸುತ್ತೆ ನಿನ್ನ ಬಾಯಲ್ಲಿ ನನ್ನ ಹೆಸರು. ಇನ್ನೊಂದ್ಸತಿ ಕೂಗು. ಈಗಲೂ ಶವರ್ನಿಂದ ನೀರು ಮೈಮೇಲೆ ಬೀಳುತ್ತಲೇ ಇತ್ತು. ಅವಳ ಕೆನ್ನೆ ಮೇಲಿತ್ತು ಅವನ ತುಟಿಗಳು. ಅವಳನ್ನು ಮುದ್ದಿಸಿದಷ್ಟೂ ಸಾಲದು ಅವನಿಗೆ. ಅವನು ಬಿಡುತ್ತಲೇ ಇಲ್ಲ ಎಂದು ಅರಿವಾದಾಗ ಸಂಸ್ಕೃತಿ ಹೇಳಿದಳು. ನಾನುಟ್ಟ ಸಾರಿ ಪೂರ್ತಿ ಒದ್ದೆ ಮಾಡ್ಬಿಟ್ರಿ. ನಂಗೆ ಸರಿಯಾಗಿ ಉಟ್ಕೊಳ್ಳೋಕೆ ಬರಲ್ಲ. ಅಮ್ಮ ಸಾರಿಯನ್ನು ನಂಗೆ ಉಡಲು ಸುಲಭವಾಗುವಂತೆ ಪಿನ್ ಮಾಡಿಟ್ಟು ಕೊಟ್ಟಿದ್ರು. ಈಗ ಮತ್ತೆ ಬೇರೆ ಸಾರಿ ಉಟ್ಕೋಬೇಕು ಅಂದ್ರೆ ನಾನೇನ್ ಮಾಡ್ಲಿ? ಅಳುತ್ತಾ ಅವನತ್ತ ಆರ್ತನೋಟ ಬೀರಿದಳು ಸಂಸ್ಕೃತಿ. ಮೊದಲ ದಿನದಿಂದಲೂ ಅವಳ ಅಳು ಕಂಡ ಕೂಡಲೇ ಅವನು ಮೆತ್ತಗಾಗಿ ಬಿಡುತ್ತಿದ್ದ. ಅವಳ ಕಣ್ಣಲ್ಲಿ ನೀರು ಕಂಡರೆ ನೊಂದುಕೊಳ್ಳುತ್ತಿದ್ದ ಸುಶಾಂತ್. ಈಗವನು ಶವರ್ ಆಫ್ ಮಾಡಿದ. ಅಳ್ಬೇಡ ಚಿನ್ನ. ನಾನಿಲ್ವಾ? ನಾನು ಹೆಲ್ಪ್ ಮಾಡ್ತೀನಿ. ಅಳುತ್ತಿರುವ ಅವಳ ಕಣ್ಣುಗಳಿಗೆ ತುಟಿಯೊತ್ತಿದ. ನಿಂಗೆ ಸಾರಿ ಉಡೋಕೆ ಬರದೇ ಇದ್ರೆ ಅಮ್ಮನ ಹೆಲ್ಪ್ ತಗೋ, ನಾನು ಹೇಳ್ತೀನಿ. ಏನೂ ಬೇಡ. ಅವರ ಹತ್ರ ಕೆಲಸ ಮಾಡ್ಸೋಕೆ ನಂಗೆ ಸಂಕೋಚ ಆಗುತ್ತೆ. ಹಂಸಿನಿಯ ಸಹಾಯವನ್ನು ಕೇಳೋಣ ಎಂದರೆ ಅವಳಾಗಲೇ ಹೇಮಂತ್ ಜೊತೆ ಬೆಂಗಳೂರಿಗೆ ಹೊರಟುಹೋಗಿ ಆಗಿತ್ತು. ಹಂಸಿನಿ ಈಗಾಗಲೇ ಸಾಕಷ್ಟು ರಜೆಯನ್ನು ತೆಗೆದಿದ್ದಳು. ಇನ್ನುಳಿದ ರಜೆ ಅವಳ ಮದುವೆಗಾಗಿ ಬೇಕಾಗಿತ್ತು. ಆದ್ದರಿಂದ ಇಂದು ಕೆಲಸಕ್ಕೆ ಹೋಗಲೇಬೇಕಾಗಿತ್ತು ಅವಳು. ಸುಹಾಸಿನಿ ಅವರಿಗೆ ಕರೆ ಮಾಡಿ ಅವರನ್ನು ಕರೆಯಿಸಿ ಅವರ ಸಹಾಯವನ್ನು ಪಡೆಯಲು ಮತ್ತೂ ಸಮಯ ಬೇಕಾಗುತ್ತಿತ್ತು. ಅದು ಮನೆಯವರೆಲ್ಲರಿಗೂ ಗೊತ್ತಾಗುತ್ತಿತ್ತು ಕೂಡ. ಆದ್ದರಿಂದ ಮತ್ತೂ ಅವಮಾನವನ್ನು ಎದುರಿಸಬೇಕಾಗಿತ್ತು ಸಂಸ್ಕೃತಿ. ಹಾಗಾದ್ರೆ ನಾನೇ ಹೆಲ್ಪ್ ಮಾಡ್ತೀನಿ. ನನ್ನತ್ರ ಮಾಡಿಸ್ಕೊಳ್ಳೋಕೆ ಸಂಕೋಚ ಇಲ್ಲ ತಾನೆ? ಹೇಳಿದ ಸುಶಾಂತ್. ಹುಡುಗಿಯಾಗಿ ನಂಗೆ ಸಾರಿ ಸರಿಯಾಗಿ ಉಡೋಕೆ ಬರಲ್ಲ. ಇನ್ನು ನೀವೇನ್ ಹೆಲ್ಪ್ ಮಾಡ್ತೀರಾ? ನೀವು ಇಷ್ಟು ಕಾಟ ಕೊಡ್ತೀರಿ ನಂಗೆ ಅಂತ ನಾನು ಕನಸು ಮನಸಲ್ಲೂ ಅನ್ಕೊಂಡಿರ್ಲಿಲ್ಲ. ಯಾಕಾದ್ರೂ ಬಯಸಿ ಬಯಸಿ ನಿಮ್ಮನ್ನ ಮದುವೆಯಾದ್ನೋ. ನಿಮ್ಮತ್ರ ಮಾತೇ ಆಡಲ್ಲ. ಅಷ್ಟು ಕಾಟ ಕೊಟ್ಟಿದ್ದೀರಿ ನೀವಿವತ್ತು ನನ್ಗೆ. ಆವತ್ತು ಒಂದಿನ ನನ್ನತ್ರ ಸಿಟ್ಟಿಂದ ಹೇಳಿದ್ರಲ್ಲ, ಜೀವನಪೂರ್ತಿ ನಿಂಗೆ ಕಾಟ ಕೊಡ್ತೀನಿ ಅಂತ. ಅದನ್ನು ಸತ್ಯ ಮಾಡೋಕೆ ಹೊರಟಿದ್ದೀರಾ? ಬಿಕ್ಕುವಿಕೆಯ ಮಧ್ಯೆ ಹೇಳಿದಳು ಸಂಸ್ಕೃತಿ. ಇಲ್ಲ. ನಾನು ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಮದುವೆ ಆದ ಮೇಲೆ ನಿನ್ನನ್ನೊಮ್ಮೆ ಮುದ್ದು ಮಾಡೋ ಆಸೆ ಆಯಿತು. ಬೆಳಿಗ್ಗೆ ಏಳುವಾಗ ನೀನು ಸಿಕ್ಕಿರ್ಲಿಲ್ಲ. ಅದಕ್ಕಾಗಿ ಹಾಗೆ ಮಾಡ್ದೆ ಅಷ್ಟೇ. ಅವನು ಹೇಳಿದ.
ಅವನು ಸಹಾಯ ಮಾಡುತ್ತೇನೆ ಎಂದರೂ ಅವಳಿಗೆ ಅವನ ಮೇಲೆ ನಂಬಿಕೆ ಇರಲಿಲ್ಲ. ಅವನೆಷ್ಟು ಸಮಾಧಾನ ಮಾಡಿದರೂ ಅವಳಿಗೆ ಸಮಾಧಾನವಾಗುತ್ತಿರಲಿಲ್ಲ. ಅವಳ ದುಃಖ ತಹಬದಿಗೆ ಬಂದಿರಲಿಲ್ಲ. ಸಂಸ್ಕೃತಿಗೆ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸಬೇಕು ಎಂದು ಗೊತ್ತಾಗದೆ ತುಂಬಾ ದುಃಖಿಸುತ್ತಿದ್ದಳು. ಸುಶಾಂತ್ ತನ್ನ ಹತ್ತಿರ ಬರುವುದನ್ನೇ ಅವಳು ಬಯಸುತ್ತಿರಲಿಲ್ಲ. ಸುಶಾಂತ್ ಅನ್ನು ತನ್ನ ಹತ್ತಿರವೇ ಸೇರಿಸಿಕೊಳ್ಳುತ್ತಿಲ್ಲ ಸಂಸ್ಕೃತಿ. ಅವನನ್ನು ದೂಡಿದಳು. ಸುಶಾಂತ್ ಗೂ ತನ್ನ ತಪ್ಪಿನ ಅರಿವಾಗಿತ್ತು. ಅವನಿಗೆ ತನ್ನ ತಪ್ಪನ್ನು ಸರಿಪಡಿಸಿಕೊಳ್ಳಬೇಕಾಗಿತ್ತು. ಆದರೆ ಸಂಸ್ಕೃತಿ ಅವನಿಗೆ ಒಂದು ಅವಕಾಶವನ್ನು ಕೊಡಲು ತಯಾರಿರಲಿಲ್ಲ. ಅದೊಂದು ದಿನ ಹಂಸಿನಿ ಹೇಳಿದ್ದಳು, ನಿನ್ನ ಕಾಟ ತಡೆಯಲಾರದೆ ನಿನ್ನನ್ನು ಮದುವೆಯಾದ ಹುಡುಗಿ ತಿಂಗಳೊಳಗೆ ನಿನ್ನನ್ನು ಬಿಟ್ಟು ಹೋಗಿ ಡೈವೋರ್ಸ್ ತೆಗೆದುಕೊಳ್ಳುತ್ತಾಳೆ ಎಂದು. ಸಂಸ್ಕೃತಿಗೆ ಈಗ ಅದು ನೆನಪಾಯಿತು. ಮದುವೆಯಾದ ಮೊದಲ ದಿನವೇ ಕಾಟ ಕೊಡುತ್ತಿದ್ದಾನೆ ಸುಶಾಂತ್. ಹೀಗೆ ದಿನಾ ತನಗೆ ಕಾಟ ಕೊಡುತ್ತಿದ್ದರೆ ತಾನು ಇವನೊಂದಿಗೆ ಬದುಕಲು ಸಾಧ್ಯವೇ? ಯೋಚಿಸುತ್ತಿತ್ತು ಅವಳ ಮನಸ್ಸು. ಆ ಒದ್ದೆ ಬಟ್ಟೆ ಮೈಗೆ ಅಂಟಿಕೊಂಡಿತ್ತು. ಅದನ್ನು ಎಷ್ಟು ಎಳೆದರೂ ಬ್ಲೌಸ್ ತೆಗೆಯಲೇ ಬರುತ್ತಿರಲಿಲ್ಲ ಅವಳಿಗೆ. ಅವನೀಗ ಹೇರ್ ಡ್ರೈಯರ್ ತಂದು ಹೇಳಿದ, ನಿನ್ನ ಕೂದಲು ಒಣಗಿಸಿಕೊಡ್ತೀನಿ ಬಾ. ಏನೂ ಬೇಡ. ಈ ರೂಮಿಂದ ನೀವು ಹೊರಗೆ ಹೋಗಿ ಅಷ್ಟೇ ಬೇಕಾಗಿರೋದು. ಒನ್ಸ್ ಅಗೇನ್ ಸಾರಿ. ನನಗೊಂದು ಅವಕಾಶ ಕೊಡು, ಎಲ್ಲ ಸರಿ ಮಾಡ್ತೀನಿ. ಅವನೀಗ ಅವಳ ಬಳಿ ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದ. ಒದ್ದೆ ಬಟ್ಟೆ ತೆಗೆಯಲಾಗದೆ ಸಮನ್ವಿ ಕಷ್ಟಪಡುತ್ತಿದ್ದಳು. ಸಮಯ ಸರಿಯುತ್ತಿತ್ತು. ಕೆಳಗಿನಿಂದ ಸುಮನಾ ಅವರು ಕರೆಯುತ್ತಿದ್ದರು. ಅತ್ತು ಕೆಂಪಾದ ಅವಳ ಕಣ್ಣುಗಳನ್ನೇ ನೋಡುತ್ತಿದ್ದ ಸುಶಾಂತ್. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.